ಧಿಕ್ಕಾರ ಧಿಕ್ಕಾರ. ದಲಿತ ಮಹಿಳೆಯನ್ನು ಬೀದಿಗಿಳಿಸಿದ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ದಲಿತ ಮಹಿಳೆಯನ್ನು ಬೀದಿಗಿಳಿಸಿದ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಸಿಡಿಪೋಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಸಿಡಿಪೋಗೆ ಧಿಕ್ಕಾರ ಧಿಕ್ಕಾರ. ದಲಿತ ಮಹಿಳೆಯನ್ನು ಬೀದಿಗಿಳಿಸಿದ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ದಲಿತ ಮಹಿಳೆಯನ್ನು ಬೀದಿಗಿಳಿಸಿದ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಸಿಡಿಪೋಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಸಿಡಿಪೋಗೆ.
ಆಮೇಲೆ ನಾನು ದೇವಯ್ಯನ ನನ್ನ ಪ್ರಕಾರ ನ್ಯಾಯದಲ್ಲಿ ಇದೆಲ್ಲ ಇತ್ತು ಅಂತ ಕೇಂದ್ರದಲ್ಲಿ ಚಟುವಟಿಕೆ ನಡೆಸಿದ್ದಾರೆ, ಬಿಟ್ಕೊಡ್ಬೇಕು ಅಂತ ಅವ್ರಿಗೆ ಒತ್ತಡ ಹಾಕ್ತಾರೆ ಡಿಪಾರ್ಟ್ಮೆಂಟ್. ಆಮೇಲೆ ಅವ್ರು ಬಿಟ್ಕೊಟ್ರು. ಆಮೇಲೆ ಸುಮ್ಮನೆ ಇದ್ರು, ಬಿಟ್ಕೊಟ್ರು ಅಂತ ಹೋಗ್ಲಿ ಅಂತ. ತದನಂತರ ಅವ್ರದ್ದು ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಬಟ್ ಆಮೇಲೆ ಅವ್ರು ಬೀಗ ಹಾಕಿದ್ದಾರೆ ಒಂದು ಯಾರು ಬೀಗ ಹಾಕಿರೋದು? ಅವ್ರ ಗ್ರಾಮಸ್ಥರು. ಅದಕ್ಕೆ.
ಶೈಲಜ, ಸೊಣ್ಣೇನಹಳ್ಳಿ ಅಂಗನವಾಡಿ ಕಾರ್ಯಕರ್ತೆ. ನಾನು ಎರಡ್ ಸಾವಿರದ ಎಂಟರಲ್ಲಿ ಹತ್ತನೇ ತಿಂಗಳಲ್ಲಿ ಜಾಯಿನ್ ಆಗಿದ್ದೆ. ಅದಕ್ಕೆ ಮೊದಲು ಗೌರಮ್ಮ ಅನ್ನೋ ಅಂಗನವಾಡಿ ಕಾರ್ಯಕರ್ತೆ ಇದ್ರು. ಅವ್ರಿಗೆ ಇದು ಇಲಾಖೆಯಿಂದ ಶಿಕ್ಷಕರ ಇದು ಸಿಕ್ಕಿದ್ದಕ್ಕೆ ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು. ಮತ್ತೆ ಅಲ್ಲಿ ಸೇರ್ಬೇಕಾದ್ರೆ ಮೂರು ಜನ ಪೈಪೋಟಿನಲ್ಲಿ ಇದು ಅರ್ಜಿಗಳು ಹಾಕಿದ್ವಿ. ಅಲ್ಲಿ ಪರ್ಸೆಂಟೇಜ್ ನಾ ದಲಿತ ಜನಾಂಗದವರಲ್ಲಿ ನಾನೊಬ್ಳೆ ಹಾಕಿದ್ದಿದ್ದು. ಅವರು ಎಸ್ ಸಿ ಬೋವಿ ಕ್ಯಾಸ್ಟ್ನಿಂದ ಎರಡು ಇಬ್ರು ಹಾಕಿದ್ರು. ಅದರಲ್ಲಿ ನಂದೇ ಪರ್ಸೆಂಟೇಜ್ ಇದ್ದಕ್ಕೋಸ್ಕರ ಅದಕ್ಕೆ ಇದು ಗ್ರಾಮ ಪಂಚಾಯತಿ ಸದಸ್ಯರು ನೀವು ಹಾಕ್ಬಾರ್ದು, ನಮ್ಮ ಕ್ಯಾಸ್ಟಲ್ಲೇ ಇದು ಕೆಲಸ ಸಿಗ್ಬೇಕು, ನೀವು ಹಾಕ್ಬೇಡ್ರಿ ಅಂತ ಹೇಳ್ಬಿಟ್ಟು ನಮ್ಗೆ ಅವಾಗೆ ಎಚ್ಚರಿಕೆ ಕೊಟ್ರು. ಆದ್ರೆ ನಾವು ಓದಿದ್ವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಅರ್ಜಿ ಹಾಕಿದ್ವಿ. ಪರ್ಸೆಂಟೇಜ್ ನಂದೇ ಇತ್ತು, ನನ್ಗೆ ಕೆಲಸ ಸಿಕ್ತು.
ಅಂದ್ರೆ ಇವಾಗ ಬಾಗ್ಲಾಕಿರೋದಕ್ಕೆ ನೀವು ದಲಿತರು ಅನ್ನೋ ಕಾರಣಕ್ಕೋಸ್ಕರ ಅಂಗನವಾಡಿ ಬಾಗ್ಲಾಕಿದ್ದಾರೆ.
ಹ್ಮ್ ಆಮೇಲೆ ಅದು ಪರ್ಸೆಂಟೇಜ್ ಮೇಲೆ ನನ್ಗೆ ಕೆಲಸ ಸಿಕ್ತು. ಕೆಲಸ ಸಿಕ್ಕಿದ್ದಾದ್ಮೇಲೆ ಅವರು ಫಸ್ಟೇ ಎಚ್ಚರಿಕೆ ಕೊಟ್ಟಿದ್ರು, ನೀವು ಕೆಲ್ಸಕ್ಕೆ ಸೇರಿದ್ರು ನಿಮ್ಗೆ ತೊಂದರೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಅವರು ಗ್ರಾಮ ಪಂಚಾಯತಿ ಸದಸ್ಯರು ಅವಾಗ ನನ್ಗೆ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ ನಾವು ಸಿಕ್ಕಿದ್ರೆ ಸಿಕ್ಲಿ, ಸಿಕ್ತಿದ್ರೆ ಹೋಗ್ಲಿ ಹಾಕೋಣ ಅಂತ ಓದಿದ್ವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಹಾಕಿದ್ದಕ್ಕೆ ಈ ತರ ನನ್ಗೆ ಅಪಾಯಿಂಟ್ಮೆಂಟ್ ಆಯ್ತು. ಮತ್ತೆ
ಅಂಗಡಿ ಬಾಗ್ಲಾಕ್ ಅಂಗನವಾಡಿ ಬಾಗ್ಲಾಕ್ ಎಷ್ಟು ದಿನ ಆಗಿದೆ?
ಅಂಗನವಾಡಿ ಬಾಗಿಲು ಫೆಬ್ರವರಿ ಇಪ್ಪತ್ತೆರಡರ ಏಳನೇ ತಾರೀಕು ಹಾಕಿದ್ದು.
ಅವತ್ತಿಂದ ಇದುವರೆಗೂ ನಿಮ್ಗೆ ಸಂಬಳ ಬಂದಿದ್ಯಾ?
ಬಂದ್ ಇಲ್ಲ ಸರ್, ಬಂದಿಲ್ಲ. ಮಾರ್ಚ್ ತಿಂಗಳದಾಗೆ ಇಲ್ಲ. ಫೆಬ್ರವರಿ ತಿಂಗಳು ಪೂರ್ತಿ ಫೆಬ್ರವರಿ ತಿಂಗಳು ಪೂರ್ತಿ ನಾನು ಕೆಲಸ ಮಾಡಿದೆ ಸರ್.
ಫೆಬ್ರವರಿ ಮಾರ್ಚ್ ಎರಡ್ದು ಬಂದಿಲ್ಲ ಸರ್.
ಇಪ್ಪತ್ತ ಏಳನೇ ತಾರೀಕು ಬೀಗ ಹಾಕಿದ್ದು.
ಅಂದ್ರೆ ಈಗ ಬಾಗ್ಲಾಕದ್ಮೇಲೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ?
ಹ್ಮ್ ಬಾಗ್ಲಲ್ಲಿ ಕುತ್ಕೊಂಡು ಇದು ಮಕ್ಳು ಬರೋ ಮಕ್ಳಿಗೆ ಆಟ ಆಡಿಸ್ಕೊಂಡು, ಮತ್ತೆ ಊಟ ತಿಂಡಿ ಏನಿಲ್ಲ ಸರ್, ಚಾಕ್ಲೇಟ್ ಬಿಸ್ಕೆಟ್ ಕೊಟ್ಟು ಕಳಿಸ್ತಾ ಇದ್ದೀನಿ. ಸಿಬ್ಬಂದಿನಲ್ಲಿ ಅಟೆಂಡೆನ್ಸ್ ಆಗಿ ಬರ್ತಾ ಇದ್ದೀನಿ.
ಅಂಗನವಾಡಿಗೆ ಬರ್ತಕ್ಕಂಥ ಆಹಾರ ಧಾನ್ಯಗಳೇನಾದ್ರು ನಿಮ್ಗೆ ಸಪ್ಲೈ ಬರ್ತಾ ಇದೆಯಾ, ಬರ್ತಾ ಇಲ್ವಾ?
ಇಲ್ಲ, ಬರ್ತಾ ಇಲ್ಲ. ಬಂದು ಬಂದು
ಬರಲ್ಲ, ಬಾಗಿಲು ತೆಗ್ದಿಲ್ವಲ್ಲ ಸರ್.
ಎಷ್ಟು ಮಕ್ಕಳು ಬರ್ತಾ ಇದ್ರು ನಿಮ್ ಸ್ಕೂಲ್ಗೆ?
ನಮ್ಮ ಇಪ್ಪತ್ನಾಲ್ಕು.